ನನ್ನ ಅಂಗಡೀಲಿ ಕೆಲಸಗಾರ ಅಲ್ಲ, ಈ ಅಂಗಡಿ ನನ್ನದೇ, ನಾನೇ ಓನರ್. <laughs> ಓನರ್ನ ಪಕ್ಕದಲ್ಲೇ ಇಟ್ಕೊಂಡು ಹಾಂ ನಾನೇ ಓನರ್ ಅಂತ ಇದೆಯಲ್ಲ, ನಿಂದು ಎಂಥ ಚೀಪ್ ಮೆಂಟ್ಯಾಲಿಟಿ, ಎಷ್ಟು ನೀನು ಕರೆ ಹೇಳ್ತೀಯ ಅಂತ ನೋಡು ಮಗಳೇ. ಓನರ್ ಇಲ್ಲಿ ಪಕ್ಕದಲ್ಲಿ ಇರಬೇಕಾದ್ರೆ ಹಾಂ ಎಷ್ಟು ಇಲ್ಲೇ ಡಬಲ್ ಗೇಮ್ ಮಾಡ್ತಾ ಇದ್ದಾನೆ ಅಂತ ನೋಡು. ಅಂದರೆ ತಂದೆ ಮಗಳ ಮಧ್ಯೆನೇ ಎತ್ತು ಕಟ್ತಾ ಇದ್ದಾನೆ ಈ ಹುಡುಗ. ನಾಳೆ ಇವನು ಮದುವೆ ಆದರೆ ನಿನ್ನ ಜೀವನ ಚೆನ್ನಾಗಿರುತ್ತಾ ಮಗಳೇ? ಏನು ಹೇಳ್ತಾ ಇದ್ದೀರಾ ಸರ್, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ಅವನು ಈ ಅಂಗಡಿ ಓನರೇ. ಏನು ಹೇಳ್ತಾ ಇದೀಯ ನೀನು? ಇಷ್ಟು ದೊಡ್ಡ ಶೋರೂಮ್ ಓನರ್ ಇವನ? ಹೌದು ಸರ್, ನಾನು ಅವನು ಫ್ರೆಂಡ್ಸು, ಪಾರ್ಟ್ನರ್ ಮೇಲೆ ಇಟ್ವಿ. ಆದರೆ 80% ಅವರೇ ಹಾಕಿರೋದು, 20% ಅಷ್ಟೇ ನಾನು ಹಾಕಿರೋದು. ನಾನು ಅವನು ಕ್ಲೋಸ್ ಫ್ರೆಂಡ್ಸ್ ಇರೋದ್ರಿಂದ ನನ್ನನ್ನು ಪಾಪ ಅವನ ಜೊತೆ ಸೇರಿಸ್ಕೊಂಡು ಈ ದೊಡ್ಡ ಫ್ರಿಜ್ಜು, ವಾಷಿಂಗ್ ಮಿಷನ್ ಎಲ್ಲ, LED TVs ಎಲ್ಲ ಪ್ರತಿಯೊಂದು ಒಂದು ಐಟಮ್ಸ್ಗೆಲ್ಲ ಓನರ್ ಅವನೇ. ಛೇ, ಇಂಥ ಬಿಕಾರಿಯವ್ರ ಅಂಗಡೀಲಿ ನಾನು ವಾಷಿಂಗ್ ಮಿಷನ್ ತೊಗೊಳ್ಳೋದ? ನಡಿ ಮಗಳೇ, ನಡಿ ಇಲ್ಲಿಂದ.
ಅಪ್ಪ, ನನ್ನ ಸಂಜುನ ಬೇರೆ ಮಾಡೋಕ್ಕೆ ನೀನು ಏನೇನು ಗೇಮ್ಗಳು ಆಡ್ತಾ ಇದೀಯಪ್ಪ? ಇಲ್ಲ, ನಾನು ನಿಜವಾಗ್ಲೂ ಸಂಜುನೇ ಮದುವೆ ಆಗೋದು. ಸಂಜುನ ಬಿಟ್ಟು ನಾನು ಬೇರೆ ಯಾರನ್ನೂ ಮದುವೆ ಆಗಲ್ಲ. ಸಂಜುನೇ ನಾನು ಲವ್ ಮಾಡ್ತಾ ಇರೋದು. Sanju, I love you Sanju. Sanju, ನಾನು ನಿನ್ನ ಬಿಟ್ಟು ಬೇರೆ ಯಾರನ್ನೂ ಇಷ್ಟಪಡಲ್ಲ. ನಾನು ಮದುವೆ ಆದರೆ ನಿನ್ನನ್ನೇ ಆಗೋದು. ನಮ್ಮಪ್ಪ ನನ್ನನ್ನು ದೂರ ಮಾಡಿ, ನಿನ್ನಿಂದ ದೂರ ಮಾಡೋಕ್ಕೆ ಏನೇನೋ ಮೈಂಡ್ ಗೇಮ್ ಮಾಡ್ತಾಯಿದ್ದಾರೆ. ನಮ್ಮಪ್ಪ ಅಮ್ಮ ನನ್ನ ಪ್ರೀತಿ ಮಾಡೋದು ನೋಡಿ ನಿನಗೆ ಕೊಟ್ಟು ಮದುವೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೆ. ಅವರು ದುಡ್ಡನ್ನು ಅಳಿತಾರೆ ಅನ್ನೋದು ನನಗೆ ಗೊತ್ತಿರಲಿಲ್ಲ. ನೋಡಿದೆ, ನೀನು ಇಷ್ಟಪಟ್ಟಂಗೆ ನೀನು ಯಾವ ಥರ ಹಣೆ ಮೇಲೆ ಹಣೆ ಬೊಟ್ಟು, ಕೈಯಲ್ಲಿ ಬಳೆ, ಫುಲ್ಲು ಡ್ರೆಸ್ಸು, ಕೋಟು, ಫೈಲು ಎಲ್ಲ ಹಾಕ್ಕೊಂಡಿದ್ದೀನಿ. ಮತ್ತು ಮೂಗಲ್ಲಿ ನೋಡು, ಮೂಗ್ನತ್ತು ದೊಡ್ಡದು, ಎಷ್ಟು ದೊಡ್ಡದು ಹಾಕ್ಕೊಂಡಿದ್ದೀನಲ್ಲ. ನೀನು ಇಷ್ಟಪಟ್ಟಂಗೆ ಇದ್ದೀನಿ. ಕತ್ತಲ್ಲಿ ಚಿನ್ನದ ಸರ ಎಲ್ಲ ಹಾಕ್ಕೊಂಡಿದ್ದೀನಿ. ನನ್ನನ್ನು ನೀನು ಹೇಗೆ ಇಷ್ಟಪಡ್ತಿದ್ಯೋ ಹಾಗೆ ನಾನು ಕಾಣಬೇಕು ಅಂತ ರೆಡಿ ಆಗಿದ್ದೀನಿ. ಪ್ಲೀಸ್ ನನ್ನನ್ನು ಬಿಟ್ಟು ಬೇರೆದವ್ರನ್ನ ಮದುವೆ ಆಗೋಕ್ಕೆ ಆಸೆ ಪಡಬೇಡ. ನಾನು ನಿನ್ನನ್ನೇ ಇಷ್ಟಪಡ್ತಾ ಇದ್ದೀನಿ, ಸಾಯೋವರೆಗೂ ನಿನ್ನೇ ಇಷ್ಟಪಡ್ತೀನಿ. ನೀನು ನನ್ನ ಮದುವೆ ಆದರೂ ಅಷ್ಟೇ, ಬಿಟ್ಟರು ಅಷ್ಟೇ, ಯಾವತ್ತು ನೀನು ನೋಡಿ ಇಷ್ಟಪಟ್ಟನೋ ಅವತ್ತೇ ನಿನ್ನ ಜೊತೆ ನನ್ನ ಮದುವೆ ಆದಂಗೆ. ಏನು ನಾನು ಇಷ್ಟೇ ಹೇಳಬಲ್ಲೆ ನಿನಗೆ. ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದರೆ, ನಿಂಗೆ ಧೈರ್ಯ ಅನ್ನೋದಿದ್ದರೆ ಎಲ್ಲನೂ ಎದುರಿಸಿ ಬಂದು ನನ್ನ ಮದುವೆ ಆಗ್ತೀಯ. ಇಲ್ಲ ಅಂತಂದರೆ ನೀನು ಯಾರು, ನಾನು ಯಾರು? ಬರ್ತೀನಿ.
ಅದು ನನ್ನ ಮಾತು ಅರ್ಥ ಮಾಡ್ಕೊ.
ಬರ್ತೀನಿ ಅಂತ ಹೇಳಿದ್ನಲ್ಲ, ಬರ್ತೀನಿ.
ಏ you idiot, ಇದ್ದೇ ಕಡೆ ಯಾವತ್ತೂ ನನ್ನ ಮಗಳ ಕಣ್ಣಿಗೆ ಕಾಣಿಸ್ಕೋಬೇಡ ಅಂತ ಹೇಳಿದ್ನಲ್ಲ, ಮತ್ತೆ ಕಾಣಿಸ್ಕೊಂಡು ಈಗ ನನ್ನ ಮಗಳ ಮುಂದೆನೇ ನನಗೆ ಅವಮಾನ ಮಾಡ್ದಲ್ಲ, ನಿನ್ನ ಸುಮ್ಮನೆ ಬಿಡೋದಿಲ್ಲ ಕಣೋ. ಇವತ್ತು ನೀನು ಮನೆಗೆ ಹೇಗೆ ಹೋಗ್ತೀಯ ಹೋಗು, ಹಂಗೆ ನಿನ್ನ ತಂದೆ ತಾಯಿನ ಉಳಿಸ್ಕೊಳ್ಳೋ ಜವಾಬ್ದಾರಿನೂ ನಿಂದೇ. <laughs> ಅವ್ರನ್ನ ಹೇಗೆ ಉಳಿಸ್ಕೊಂಡು ಹೇಗೆ ಬದುಕ್ತೀಯ ಅನ್ನೋದನ್ನು ವಿಚಾರ ಮಾಡ್ಕೊ. ಬರಲಾ? ನಿನ್ನ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ, 1 2 ಅಂತ. 24 ಗಂಟೆ ಒಳಗೆ ನಿನ್ನ ಫ್ಯಾಮ್ಲಿ ಛಿದ್ರ ಛಿದ್ರ ಆಗಲಿಲ್ಲ ಅಂದರೆ ನನ್ನ ಹೆಸರು ನೋಡುವಂತೆ ಏನು ಅಂತ ನೀನು ಬರ್ಕೋಬೇಕಾಗತ್ತೆ. ಏನಿಲ್ಲಿ ಬರ್ತೀನಿ.
ನೋಡಪ್ಪ, ನನ್ನ ಗಂಡ ಭಾಳ ಕೆಟ್ಟವದಾನ, ನಾನು ಇಷ್ಟೇ ಹೇಳಬಲ್ಲೆ. ಯಾಕಂದರೆ ನನ್ನ ಮಗಳಿಗೆ ನೀನು ಇಷ್ಟ ಇರ್ಬೋದು. ಜೀವನದಲ್ಲಿ ನನ್ನ ಮಗಳ ಮದುವೆ ಆಗೋದಿದ್ರೆ ನೀನು ಭಾಳ ಸುದ್ದಾಗುತ್ತೆ. ಹಿಂಗೆ ನನ್ನ ಮಗಳನ್ನ ಲವ್ ಮಾಡೋಕ್ಕಂತ ಅಲ್ಲ, ನನ್ನ ಮಗಳನ್ನ ತಿರುಗಿ ನೋಡಿದವ್ರು ನಾವು ಉಸುರೇ ನಿಲ್ಲಿಸ್ಬಿಟ್ಟಿದಾನ ಅವರಪ್ಪ. ಈಗ ನನ್ನ ಮಗಳು ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡತ್ತ ಅಂತ ಗೊತ್ತಾದ್ರೆ ನಿಮ್ಮ ಮನೆಯವ್ರನ್ನ ಯಾರನ್ನೂ ಸುಮ್ಮನೆ ಬಿಡೋದಿಲ್ಲ. ನನ್ನ ಗಂಡನ ಎದುರು ಹಾಕ್ಕೊಂಡು ಜೀವನ ಮಾಡೋದು ಬಹಳ ಕೆಟ್ಟೈತಿ. ನೀನು ಯಾವ್ದಾರ ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಆಗ್ಬಿಡು. ನನ್ನ ಮಗಳಿಗೆ ಇಷ್ಟ ಇಲ್ಲ ಅಂತ ಹೇಳಿಬಿಡು. ಇವತ್ತು ನಮ್ಮ ಮನೆಗೆ ನೀನು ಯಾವ್ದಾರ ಹುಡುಗಿನ ಮದುವೆ ಮಾಡ್ಕೊಂಡು ಕರ್ಕೊಂಡು ಬಂದ್ಬಿಡು. ಇಲ್ಲಾಂದ್ರೆ ನಿನ್ನ ತಂದೆ ತಾಯಿ ಉಳಿದು ಭಾಳ ಕಠಿಣ ಐತಿ. ನಾನು ಇಷ್ಟೇ ಹೇಳಬಲ್ಲೆ ನಿನಗೆ. ಇಲ್ಲಾಂದ್ರೆ ನಿನ್ನ ಜೀವನ ನಿಮ್ಮ ಒಂದು ನೋಡ್ಕೊಂಡ್ರೆ ನಾಳೆ ನಿಮ್ಮ ಮನೆಯವ್ರ ಜೀವನ ಎಲ್ಲ ಹಾಳಾಕೈತಿ. ನಾನು ಏನು ಹೇಳಕತ್ತೀನಿ? ನೀನು ಅರ್ಥ ಮಾಡ್ಕೋತಿ ಅನ್ಕೊಂಡೀನಿ. ನನ್ನ ಮಗಳನ್ನ ಹೇಗೋ ಈಗ ರಮಿಸಿದ್ವಿ, ನೀನು ನೋಡಿ ಮತ್ತೆ ನೆನಪಂತಕ್ಕಿಗೆ, ನೀನು ಹೇಳಿದ ಮೇಲೆ ಮತ್ತೆ ನೆನಪಂತು, ನಿನ್ನ ಮೇಲೆ ಸಿಟ್ಟಿತ್ತಕ್ಕಿಗೆ. ಆದರೆ ಈಗ ಮತ್ತಾಕಿ ಇದಾದ್ಲ, ನೀನೀಗ ಮದುವೆ ಮಾಡ್ಕೊಂಡು ಬಂದೆ ಅಂದ್ರೆ ಆಕೆ ಬೇರೆ ಮದುವೆ ಆಗಕ್ಕೆ ರೆಡಿ ಇರ್ತಾಳೆ. ನಾನು ಹೇಗಾದರೂ ಮಾಡಿ ಆಕಿನ ಒಪ್ಪಿಸ್ತೇನೆ. ಆಕಿನ ಎಲ್ಲಿ ಅಮೇರಿಕಾಗಾದರೂ ಕಳಿಸ್ತೇನೆ. ಪ್ಲೀಸ್ ಅರ್ಥ ಮಾಡಿಕೊಂಡು ನೀನು ಬೇರೆ ಮದುವೆ ಆಗ್ಬಿಡು. ಇಲ್ಲಂದ್ರೆ ಮುಂದೆ ನಿನ್ನ ಜೀವನ ಆಗೋದು ಭಾಳ ಕಠಿಣ ಆಕೈತಿ. ಏನು ನನ್ನ ಗಂಡನ ಎದುರು ಹಾಕೊಂಡು ಎಷ್ಟಂತ ಬದುಕ್ತೀಯ? ಅವನಿಗೆಲ್ಲ ಗೊತ್ತು, ಎಲ್ಲ ಅವನು ತಿಳ್ಕೊಂಬಿಟ್ಟಿದ್ದಾನೆ, ಯಾರಿಗೂ ಹೆದರಲ್ಲ. ಎಲ್ಲಿ ನೀನು ಅವ್ನು ಇದನ್ನು ಮಾಡಿದ್ರು ಅವ್ನು ನಿನ್ನ ಸುಮ್ಮನೆ ಬಿಡೋದಿಲ್ಲ. ನಾನು ಹೇಳೋದನ್ನ ಅರ್ಥ ಮಾಡ್ಕೋತಿ ಅನ್ಕೊಂಡೇನಪ್ಪ. ನಾನು ಬರಲಾ?
ಏನು ಇದು? ಹ್ಞೂ, ಅಷ್ಟು ದೊಡ್ಡ ಮನೆ ಹುಡುಗಿ ನಿನ್ನ ಲವ್ ಮಾಡಿದ್ಲ? ಛೇ, ಎಲ್ಲ ನನ್ನ ಹಣೆ ಬರ. ಇವತ್ತು ನೆಮ್ಮದಿಯಿಂದ ಪೂಜೆ ಮಾಡೋಣ ಅಂದ್ಕೊಂಡಿದ್ದೆ, ಅದು ಬಂದು ನನಗೆಲ್ಲ ಕೂಡಿ ಹಾಳಾಗೋತು. ಮನಸ್ಸೇ ಇಲ್ಲ ಕಣೋ ನಂಗೆ ಪೂಜೆ ಮಾಡೋಕ್ಕೆ. ಏನು ಮಾಡಲಿ? ಹಂಗಂತ ಹೆಂಗೆ ಬಿಡ್ತೀಯ? ಪೂಜೆ ಮಾಡಲೇಬೇಕಲ್ಲ. ಹ್ಞೂ, ಪೂಜೆ ಮುಗ್ಸೋಣ, ಏನು ಅನ್ನೋದು ಮುಂದೆ ನಿರ್ಧಾರ ತೊಗೊಂಡ್ರಾಯ್ತು. ಅಲ್ಲ, ನನ್ನನ್ನು ಅವಳು ಎಷ್ಟು ಇಷ್ಟಪಡತ್ತಾಳೆ, ನಾನು ಅವಳು ಎಷ್ಟು ಇಷ್ಟಪಡಕತ್ತೀನಿ. ಆದರೆ ಯಾಕೆ ಆ ದೇವರು ನಮ್ಮನ್ನಿಬ್ಬರನ್ನು ದೂರ ಮಾಡೋಕ್ಕೆ ಪ್ರಯತ್ನ ಪಡಕತ್ತಾನ? ಅವ್ರ ಅಪ್ಪನಿಂದ ನಮ್ಮನ್ನು ದೂರ ಮಾಡ್ತಿದ್ದಾನೆ. ಗೆಳೆಯ, ಏನಾದರೂ ಒಂದು ಸಹಾಯ ಹೇಳು, ನಾನು ಹೇಗಾದರೂ ಮಾಡಿ ಆ ಐಶ್ವರ್ಯನೇ ಮದುವೆ ಆಗಬೇಕು. ಯಾರಿಗೂ ಗೊತ್ತಿಲ್ಲ ನನಗೆ ಇಬ್ಬರು ಓಡೋಗ್ಬಿಡ್ರಿ. ಇಲ್ಲ, ಅವಳು ಓಡೋಗೋಕ್ಕೆ ಬರೋದಿಲ್ಲ. ನನಗೂ ಓಡೋಕೆ ಮದುವೆ ಆಗೋದು ಇಷ್ಟನೇ ಇಲ್ಲ. ನಾನು ಜೀವನದಲ್ಲಿ ಎಲ್ಲನೂ ಮುಂದೆ ನಿಂತು ಮದುವೆ ಆಗಬೇಕು ಅನ್ನೋದು ನನ್ನ ಆಸೆ ಐತಿ. ನನಗೆ ಓಡಿ ಹೋಗೋದು ಅಭ್ಯಾಸನೂ ಇಲ್ಲ. ಆದರೆ ಅವರಪ್ಪ ನನಗೆ ಅವಮಾನ ಮಾಡಿರೋದು ನೋಡಿದ್ರೆ ನಾನು ಅವ್ರ ಮಗಳನ್ನ ಮದುವೆನ ಆಗಬಾರ್ದು. ಆದರೆ ಅಪ್ಪ ಮಾಡಿದ ತಪ್ಪಿಗೆ ಮಗಳಿಗೆ ಯಾಕೆ ಶಿಕ್ಷೆ, ನನಗೆ ಯಾಕೆ ಶಿಕ್ಷೆ? ಅದಕ್ಕೆ ನಾನು ಅವಳನ್ನ ಮದುವೆ ಆಗ್ಬೇಕನ್ನತ್ತೀನಿ. ಏನು ಮಾಡಲಿ? ಏನೂ ಮಾಡಬೇಡ, ನೀನು ಸೀದಾ ಇವತ್ತು ಪೂಜೆ ಮುಗಿಸಿ ಅವ್ರ ಮನೆಗೆ ಹೋಗು. ಅವ್ರ ಮನೆಗೆ ಹೋಗಿ ಕಿಟಕಿ ಪಡ್ಕಿ ಏನಾರ ಇರುತ್ತಲ್ಲ ಹತ್ತಿಕ್ಕಿ ರೂಮ್ಗೆ ಹೋಗು. ಹೋಗಿ ತಾಳಿ ಕಟ್ಬಿಡು. ತಾಳಿ ಕಟ್ಟಿ ಅವತ್ತೊಂದಿನ ರಾತ್ರಿ ಆ ರೂಮಲ್ಲೇ ಉಳಿದ್ಬಿಡು. ಆಮೇಲೆ ನೀನು ಅವಳನ್ನ ಏನೂ ಮಾಡ್ದಿದ್ರು ಇವ್ರ ಜೊತೆ ನಾನೆಲ್ಲ ಮುಗಿಸಿದ್ದೀನಿ ಅಂತ ಹೇಳಿದರೆ ಅವ್ರ ಅಪ್ಪ ಅವತ್ತು ಏನೂ ಮಾಡ್ಕೊಳಕ್ಕಾಗಲ್ಲ. ಇಷ್ಟು ದೊಡ್ಡ ರಿಸ್ಕ್ ತೊಗೊಂತೀಯ, ಇದರಿಂದ ಏನೂ ತೊಂದರೆ ಆಗಲ್ವಾ? ಏನೂ ತೊಂದರೆ ಆಗಲ್ಲ, ಎಲ್ಲ ಆರಾಮಾಗಿರುತ್ತೆ. ಏನಂತೀಯ? ಹ್ಞೂ, ಇವನೇನು ತನ್ನ ತಂಗಿನ ರೆಡಿಯಾಗಿ ಬರೋಗು ಮತ್ತು ಇವಂಗ ನೀನು ಮದುವೆ ಮಾಡಿಕೊಡ್ತೀನಿ ಅಂತ ಹೇಳಿ ಈಗ ಸಡನ್ನಾಗಿ ದೋಸ್ತಗ ಮಾತು ಭಾಳ ಹೊಳಾಸಾಕತ್ತಾನ ಅನ್ನಕತ್ತಾರನ? ಇಲ್ಲ, ಏನಾಗಿತ್ತಂದ್ರೆ ನನ್ನ ದೋಸ್ತು ನಿಜವಾದ ಪ್ರೀತಿ ಅದು ಇಲ್ಲೇ ನಿಂತ್ಕೊಂಡು ನೋಡಿ ನನಗೆ ಕಣ್ಣಾಗ ನೀರು ಬಂತು ಅವರಿಬ್ಬರು ಅಳೋದು ನೋಡಿ. ಅವ್ರ ನಿಜವಾದ ಪ್ರೀತಿ ಉಳಿಬೇಕಂತಂದ್ರೆ ನಾನು ಇದಕ್ಕೆ ಏನಾರು ತ್ಯಾಗ ಮಾಡಲೇಬೇಕಲ್ಲ. ನನ್ನ ತಂಗಿನ ಯಾರಾದರೂ ಮದುವೆ ಆಗ್ತಾರೆ. ಈಗ ಇಷ್ಟ ಇಲ್ದಿರೋ ನನ್ನ ತಂಗಿ ಮದುವೆ ಆದರೆ ಆಕಿ ಜೀವನನೂ ಹಾಳು, ಅವನ ಜೀವನನೂ ಹಾಳು, ಅಲ್ಲ ಹುಡುಗಿ ಜೀವನನೂ ಹಾಳು. ಇಷ್ಟಪಟ್ಟವ್ರನ್ನ ಇಬ್ಬರನ್ನೂ ಕಷ್ಟ ಆದರೂ ಮದುವೆ ಮಾಡಿಸಿದ್ರೆ ಇಬ್ಬರ ಜೀವನನೂ ಸುಖವಾಗಿರ್ತೈತೆ ಅನ್ನೋದು ನನ್ನ ಭಾವನೆ. ಅದಕ್ಕೆ ಬರ್ರಿ ಮೊದಲು ಲಕ್ಷ್ಮೀ ಪೂಜೆ ಮಾಡೋಣ, ಮುಂದೆ ದೇವ್ರು ಏನು ದಾರಿ ತೋರಿಸ್ತಾನೋ ಅದನ್ನು ಹಚ್ಚಕ್ಕೆ ಬರ್ತೈತಿ ಅಲ್ವಾ? ಬರ್ರಿ ಬರ್ರಿ ಎಲ್ಲರೂ ಲಕ್ಷ್ಮೀ ಪೂಜೆಗೆ ಬರ್ರಿ ಬರ್ರಿ. ಯವ್ವ ಈಗ ಬಂದ್ರೇನ? ಯವ್ವ ಮಹಾಲಕ್ಷ್ಮಿ ಕಣ್ಣಂಗೆ ಕಾಣಕತ್ತಿ ಬಿ ನೀನು, ಭಾಳ ಚಂದ ಕಾಣಕತ್ತಿ. ಯವ್ವ ಈ ನಕ್ಲೆಸ್ ಯಾರ್ದು?
ಯಪ್ಪ ನಿಮ್ಮ ಅಕ್ಕಂದಲ್ಲನ, ಮೊನ್ನೆ ಬಂದಾಗ ಇಲ್ಲೇ ಬರ್ತ ಹೋಗ್ಬಿಟ್ಟೈತೆ ಅದಿತ್ತ, ಅದಕ್ಕೆ ಫೋನ್ ಹಚ್ಚಿ ಕೇಳಿನಿ, ಯವ್ವ ಹಾಕೊಂಡು ಹೋಗ್ಬೇನಿ ಇದಕ್ಕಿಂತ ಹೆಚ್ಚಿಂದನ ಅಂತ. ಅದಕ್ಕೆ ಹಾಕೊಂಬನ್ನಿಪ್ಪ, ಆಕೆ ಮದುವೆ ಹಾಕಿದ್ದಲ್ಲ ಅದ ಅದ ಆ ಥರದ ಇತ್ತ ಪಾಪ, ಅದನ್ನ ಹಾಕೊಂಬನ್ನಿಪ್ಪ. ನಂದೆಲ್ಲೈತೆಪ್ಪ ನಕ್ಲೆಸ? ಈ ಕರಮನೆ ತಾಯಿ ಒಂದು ಬಿಟ್ಟ ಏನಿಲ್ಲಪ್ಪ ನಂದ. ನಿಮ್ಮ ಅಪ್ಪ ಏನು ಮಾಡಿಸ್ಕೊಟ್ಟಾನ? ಅದಕ್ಕೆ ನನ್ನ ಮಗಳು ಬಿಟ್ಟೋಗಿತ್ತ, ಹೆಂಗ ಪೂಜೆ ಅಂದೆಲ್ಲ, ಅದಕ್ಕೆ ಹಾಕೊಂಬನ್ನಿ. ಸೀರೆ ಚಂದಾಗೈತನಪ್ಪ ಅದ?
ಯವ್ವ ಈ ಸೀರೆ ನಿನಗೆ ಭಾಳ ಚಂದ ಕಾಣಕತ್ತೈತಿ ಬಿ, ರಾಣಿ ಗತೆ ಕಾಣಕತ್ತಿ ಯವ್ವ. ಏನ ಮತ್ತು ನಾ ಚಂದ ಕಾಣಕತ್ತಿಲ್ಲನ? ನೀ ಚಂದ ಅದಿ ಬಿಡೋ ಹೀರೋ. ಯಪ್ಪ ನೀ ಬೇರೆ ಅರ್ಬಿ ಹಾಕೊಂಬರ್ಬೇಕಲ್ಲ ಜುಬ್ಬ, ಇದನ್ನ ಯಾಕೆ ಹಾಕೊಂಬಂದಿ? ಯಪ್ಪ ಮಗನ ನಂದು ಕೆಲಸ ಇತ್ತ, ನಿಮ್ಮ ಅವ್ವ ಬಾಬಾ ಅನ್ನಕತ್ಲ ಮತ್ತು ಪೂಜೆಕಂತ ಬನ್ನಿ, ನನ್ನ ಮಗನ ಅಂಗಡಿ ನೋಡ್ರಿ ಆತಂತ ಬನ್ನಿ ಯಪ್ಪ ನಾ ಉಪ್ಪಿಲಿ. ಚಂದಾಗಿತ್ತವಪ್ಪ. ಆಯ್ತು ನೋಡಪ್ಪ, ಪೂಜೆ ಚಾಲು ಮಾಡೋಣ. ಇವ್ರ ಅವ್ವಾರಷ್ಟು ಬರ್ಬೇಕಾಗೈತಿ ನಿಂದ್ರ.
ಆರಾಮದೇನ ತಮ್ಮ?
ಹ್ಞೂ ರೀ ಆರಾಮದೇನು ರೀ, ನೀವು ಆರಾಮದಿರಿ ಚಿಗೋರ? ಮತ್ತು ಮಂಜು ಆರಾಮದೀನ? ಕಾಕಾರ ಆರಾಮದಿರಿ? ಇವರ ನಮ್ಮ ಅವ್ವಾರ ತಮ್ಮಾರಿ, ನಮ್ಮ ಸೋದರ ಮಾವ್ರಿ.
ಓ ಹೌದನಪ್ಪ. ಹ್ಞೂ ಹ್ಞೂ ಆಯಿತು. ಅನ್ನಾರ ಆರಾಮದರನ? ಹ್ಞೂ ರೀ ಅಕ್ಕಾರ ಆರಾಮದೀವಿ. ನಮ್ಮ ಅಕ್ಕ ಬೇಕು ಬರ್ಬೇಕಾದ್ರಿ, ಬಂದ್ಲಂದ್ರೆ ಪೂಜೆ ಚಾಲು ಮಾಡ್ಬಿಡ್ರಿ. ಪೂಜೆ ಚಂದ ರೆಡಿ ಮಾಡಿದಾರಲ್ಲ ಯಪ್ಪ, ಯಾಕೋ ನನ್ನ ಮಗ ಸಪ್ಪಗದನಲ್ಲ ಯಾಕೆ?
ಚಿಗವ್ವ ನಿಮ್ಗೆ ಗೊತ್ತಲ್ಲ ಅವ್ನ ಕೆಲಸ ಭಾಳ ಆತಂದ್ರೆ ಒಂಥರ ಮಕ ಸಪ್ಪು ಮಾಡ್ತಾನಂತ, ನಿಮಗೆ ಗೊತ್ತಿಲ್ಲದ ಏನೈತಿ, ಭಾಳ ಕೆಲಸ ಆತ. ರಾತ್ರಿ ಹರಿಯಾಗ ಎಲ್ಲ ರೆಡಿ ಮಾಡೋದಾಯ್ತು, ಹಾಗಾಗಿ ಅವಂಗ ಮಕ ಒಂದಿಟ್ಟು ಇದಾಗೈತಿ. ನಮ್ಮ ತಂಗಿ ಇದ್ಲು, ಅಕ್ಕಿ ಸೀರೆ ಉಡಿಸಿ ಎಲ್ಲ ರೆಡಿ ಮಾಡಿಳು, ನಾವೆಲ್ಲ ಡೆಕೋರೇಷನ್ ಮಾಡಿದ್ರಲ್ಲ, ಅವಂಗ ಸುಸ್ತಾಗ್ಬಿಟ್ಟೈತೆ ಅದು, ಅದಕ್ಕೆ ಹಂಗೆ ಮುಖ ಸಪ್ಪು ಮಾಡಿ ಅಂತ ತಗೋರಿ. ನೀವೇನು ಇದನ್ನು ಮಾಡಬೇಡ್ರಿ, ನಮ್ಮವ್ವ ಬರ್ತಾಳ ಮಾಡೇ ಬಿಡೋಣ್ರಿ. ಓ ಆಂಟಿ ಬಂದ್ರೇನ? ಬರ್ರಿ ಬರ್ರಿ.
ಹ್ಞೂನಪ್ಪ ಬಂದು ನಡಿಪ್ಪ, ಪೂಜೆ ಮಾಡೋಣ ಹೊತ್ತಾತು. ಯಪ್ಪ ಎಲ್ಲಿ ನಿಮ್ಮ ತಂಗಿ ಕಾಣವಲ್ಲ?
ಯವ್ವ ಇಲ್ಲೇ ಬರ್ತೀನಿ ರೆಡಿ ಹಾಕೇನಂತ ಹೋದ್ಲಕ್ಕಿ ಬಂದಿಲ್ಲ ಅವಸರ್ಲೆ ಹಂಗೆ ರೆಡಿ ಮಾಡೋದು ಅಂತಲೇ ಹಂಗೆ ಪತ್ಲ ಹೊಡ್ಕೊಂಬಂದಿ ಅಂತ, ಅದಕ್ಕೆ ರೆಡಿಯಾಗಿ ಬರ್ತಾನಂತ ಹೋದ್ವಿ. ನಾವು ಪೂಜೆ ಚಾಲೂ ಮಾಡೋಣ ತಗೋ ಬರ್ತಾಳಕ್ಕಿ.
ಯಾವ ತಂಗಿ ಆರಾಮದಿನ? ಮುತ್ತೈದೆನ್ ಮಗಳ, ನೀನ ಹೋಗಿ ಪೂಜೆ ಮಾಡುವ ಮಹಾಲಕ್ಷ್ಮಿದು ಚೆನ್ನಾಗಿ ಆಫೀಸು ದೊಡ್ಡ ಮಟ್ಟದಾಗ ಬೆಳೀಲಿ ಅಂತೇಳಿ ಪೂಜೆ ಮಾಡುವ. ಏನು ನನ್ನ ಮಗ ನಿನ್ನ ಮಗ ಕೂಡಿ ಇಬ್ಬರು ಕೂಡಿ ಅಂಗಡಿ ಇಟ್ಟಾರ, ನಾನು ಬ್ಯಾಡ ಬೇಡ ನೀವ 80% ನಿನ್ನ ಮಗನ ಹಾಕ್ಯಾನಂತ, 20% ಅಷ್ಟು ನನ್ನ ಮಗ ಹಾಕ್ಯಾನ. ಏನು ಬಂದದ್ರಾಗ ನೋಡ್ಕೊಂಡು ತಗೋರಿಪ್ಪ ಅಂತ ಹೇಳಿದ್ದೀನಿ. ಹೆಚ್ಚ ಒಂದು ಬಂತಂದ್ರೆ ಒಂದು 80% ಅವ್ನು ತಗೋಲಿ, 20% ಇವ್ನು ಕೊಡಲಿ. ಎಟ್ಟು ಬಂದದ್ರಾಗ ಆಟ ಆಕತಿ, ಆಟ ಜೀವನ ಸಾಕವ. ಮುಂದೆ ದೊಡ್ಡ ಮಟ್ಟದಾಗ ಆತಂದ್ರೆ ಅದು ಬೇಕಾರೆ ಇಬ್ಬರು ಮುಂದೆ ಬೆಳಿವಾರು ಅಲ್ಲ, ಏನೋ ಅವ್ರಿಗೆ ಆತು ಮುಂದೆ ಇಬ್ಬರು ಕೂಡ ಮಾಡ್ಕೊತ ಹೋಗುವಾರು, ಇಲ್ಲಾಂದ್ರೆ ಇಬ್ಬರದು ದೊಡ್ಡ ಮಟ್ಟದ ಬೆಳೀಲಿ, ದೊಡ್ಡ ಮಟ್ಟದಾಗ ಬೆಳೀಲಿ ಅಂತೇಳಿ ಪೂಜೆ ಮಾಡಿ ಆಶೀರ್ವಾದ ಮಾಡ್ತಂಗಿ. ನಾನು ಮಾಡಬಾರ್ದು ಮುಂದಾಗಿ, ನೀ ಮಾಡು. ನಮ್ಮ ಹುಷಾನಿಗೆ ಮಾಡುವ.
ಏ ಚಿಗವ್ವ, ಅಷ್ಟು ಕೇಳ್ಕೊಬೇಕನ? ಆಯ್ತು ಬಿಡ್ರಿ, ಮಾಡ್ತೇನೆ. ಇನ್ನೊಂದು ಹುಡುಗಿ ಬಂದೈತೆ ಅಂದ್ರಲ್ಲ, ಕರೀರಿ, ಇಬ್ರು ಕೂಡಿ ಮಂಗಳಾರತಿ ಮಾಡಿಬಿಡ್ತೀವಿ, ಮುಗಿದು ಬಿಡ್ತೈತಿ ಪೂಜೆ. ಅತ್ತೆಲ್ಲ ಪ್ರಸಾದ ಕೊಟ್ಟು ಎಲ್ಲ ಮುಗಿಸಿರಾತ್ರಿ. ಪೂಜೆ ಮಂಗಳಾರತಿ ಎಲ್ಲ ಆದ ಮೇಲೆ ಎಲ್ಲ ಎಲ್ಲ ಅವರವರ ಕೆಲಸದಲ್ಲಿ ಬ್ಯುಸಿಯಾಗಿರುತ್ತಾರೆ. ಮುಂದೆ ನೋಡಿ. ಏನಿಲ್ಲ, ಈಕೆ ಬರಲೇ ಇಲ್ಲಲ್ಲ.
ರೆಡಿ ಆಗಕ್ಕೆ ಹೋಗಿ ಪೂಜೆನೂ ಮುಗೀತು, ಎಲ್ಲ ಮುಗೀತು, ಅತ್ತ ಹೋಗೇ ಬಿಟ್ಲು. ಹ್ಞೂ ಆಯಿತು ಹಂಗಾರೆ, ನೀವು ಆಮೇಲೆ ಸಂಜುನ ಗಾಡಿ ಮೇಲೆ ಬರ್ರಿ, ನಾನೊಂದಿಟ್ಟು ಹೋಗ್ತೇನೆ, ಕೆಲಸ ಐತಂತ. ಹಾಂ.
ಹ್ಞೂ ರೀ.
ಯವ್ವ, ನಂದು ಕಾಲೇಜ್ಗೆ ಹೋಗತ್ತಾತ್ ಬೇ, ನಾನು ಅಲ್ಲೇ ಹಿಂಗೆ ಹೋಗ್ತೇನೆ, ನೀ ನನ್ನ ಜೊತೆ ಹೋಗ್ಬಿಡ್ಬೆ.
ಹ್ಞೂನಪ್ಪ, ಆಯ್ತು, ಹುಷಾರು ಹೋಗ, ಸಂಜೆ ಮುಂದೆ ಲಘು ಮನೆಗೆ ಬಾ.
ಹ್ಞೂ ಏನ ಬಾಯ್. ಅಲ್ಲ, ಈ ತಗೊಂಡು ಕರ್ಕೊಂಡು ಹೋಗಿದ್ದಲ್ಲ ಯಾಕೆ? ನಾ ಹೆಂಗೆ ಕರ್ಕೊಂಡು ಹೋಗ್ಲಿ ಅವ್ವ? ನನ್ನ ಹತ್ರ ಏನು ಗಾಡಿ ಐತೆನ? ನಾ ಪಾಸ್ ಮಾಡ್ತೀನಿಲ್ಲ, ಹಂಗೆ ಕಾಲೇಜ್ಗೆ ಹೋಗ್ಬಿಡ್ತೀನಿ. ಮತ್ತು ಅವ್ವ ಅಪ್ಪನ ಹೋದ, ಅದಕ್ಕೆ ನೀನ ಗಾಡಿ ಮೇಲೆ ಕರ್ಕೊಂಡು ಹೋಗ್ಬಿಡು ಅವನ, ಎಷ್ಟೊತ್ತಾಕತಿ ಬಿಟ್ಟು ಬಂದು ಅಂಗಡಿಯಾಗಿರು. ಹ್ಞೂ ಆಯ್ತು ತಗೋ, ನೀ ಹೋಗು. ಇದೇನು ಹುಚ್ಚು ಹುಡುಗಿ ಇನ್ನೂ ಬರಲಿಲ್ಲ ನೋಡ್ಬೆ.
ತಂಗಿ, ಮತ್ತು ಏನು ಮಾಡ್ಕೊಂಡಿದಾರೆ ತಮ್ಮಾರ? ಅವ್ರೇನ್ರಿ, ಗೋಂಡಿ ಕೆಲಸ ಮಾಡ್ತಾರೆ, ಮತ್ತು ಹೊಲ್ದಾಗೂ ಮಾಡ್ತಾರೆ, ಎಲ್ಲ ಮಾಡ್ತಾರೆ. ಯಾವ್ದು ಬರ್ತೈತೆ ಹಂಗೆ ಹೊಡಿ ಚಕಡಿ ಅಂತಾರೆ ಅವರು. ಮತ್ತು ರೀ ಮಸ್ತ್ ಅಲ್ಲ ಫ್ರಿಜ್, ವಾಷಿಂಗ್ ಮಿಷಿನ್ ಏನು ಒಯ್ಬೇಕಾಗತ್ತಾರ ನೀವು ಒಂದು ಮನೆಗೆ. ನನಗೂ ವಯಸ್ಸಾಗೈತಿ, ಯಾರಿಗೂ ಒಗ್ಯಾಕಾಗುತ್ತೆ, ಅದಕ್ಕೆ ನಾ ವಾಷಿಂಗ್ ಮಿಷಿನ್ ಹೇಳೀನಿ. ಮತ್ತು ನಿಮ್ಮ ಮಗ ಏನೋ ಫ್ರಿಜ್ ಒಯ್ತಾನಂತಲ್ಲ ಮನೆಗೆ. ಹ್ಞೂ ರೀ, ನಮಗೆ ಮಿಷನ್ ಪಷನ್ದಾಗ ಹಾಕಿ ಅರಿವಿ ಸ್ವಚ್ಛ ಆಗೋದಿಲ್ಲ. ನಾ ಬೇಡ, ನಂಗೆ ಫ್ರಿಜ್ಜೆ ತೊಗೊಂಬಂದ್ಬಿಡು, ವಾಷಿಂಗ್ ಮಿಷಿನ್ ಹುಡುಗ ಒಯ್ಲಿ, ಇಬ್ಬರು ಒಂದೊಂದು ತಗೋದಂತ ಮಾತಾಡಿದ್ರಂತ, ಅದಕ್ಕೆ ಇಬ್ಬರು ಒಂದೊಂದು ಅದ್ರಾಗ ಒಯ್ಲಿ ಅಂತ ಕೆಲಸ ನಾವು ಇದನ್ನು ಮಾಡಿದೆವು. ಆಯ್ತು ತಗೋರಿ, ನಾನು ಹೊತ್ತಾತು, ನಮ್ಮ ಸಂಜೆನ ಕರ್ಕೊಂಡು ಮನೆಗೆ ಹೋಗ್ತಾನೆ. ಯಾಕೋ ಅವ್ನು ಮಕ ಸಪ್ಪಗದ ಅಂದ, ಆ ಕಡೆ ಹೊಳ್ಳಿ ಇತ್ತ, ಈ ಕಡೆ ಹೊಳ್ಳ ಹೊಲ ರೀ. ಅದಕ್ಕೆ ನಾನು ಮನೆಗೆ ಹೋಗ್ತೀನಿ, ಒಂದು ಈಟ್ ನೀವು ನೋಡ್ಕೊಂತೀರಿ, ನಾನು ಬಿಟ್ಟಾನ ಅವ್ನು ಬರ್ತಾನ್ರಿ. ಹಾಂ ರೀ. ಹ್ಞೂ ಆಯ್ತು ತಗೋರಿ. ನನ್ನ ಮಗಳು ಇನ್ನೂ ಪೂಜೆಗೆ ಬರ್ತಾನೆ ಅಂದಕ್ಕೆ ಹೊಳೆ ಪೂಜೆ ಗೀಜೆ ಎಲ್ಲ ಮುಗೀತು ಬಂದಿಲ್ಲ, ನಾ ಆಟ ನೋಡ್ಕೊಂಡು ಬರ್ತಾನೆ ತಗೋರಿಕಿನ. ಯಪ್ಪ ಸಂಜು.
ಹಾಂ ಬೇ, ಹೋಗುನ್ ಬೇ.
ಯಾಕೆಪ್ಪ ಸಪ್ಪಗದಿ, ಏನಾಯ್ತು? ಏನ್ರ ತೊಂದ್ರಿನಪ್ಪ? ಮಕ್ಕ ನೋಡ್ರಿ ಯಾಕೋ ಸಪ್ಪಗನೈತಿ. ನೀ ಸಪ್ಪಗಿದ್ರೆ ನಾನು ಹೊಟ್ಟೆ ಸಂಕಟಕ್ಕತ್ತಪ್ಪ. ನಾ ಇಷ್ಟು ಚಂದ ರೆಡಿಯಾಗಿ ಬಂದ್ರು ನೀನು ಒಂದೀಟು ನಗನಾಗತ್ತಾ ಇಲ್ಲಲ್ಲ, ಏನಾರ ಸಿಟ್ಟು ಬರತ್ತೈತನಪ್ಪ?
ಛೇ ಛೇ, ಮಹಾಲಕ್ಷ್ಮಿ ಗತೆ ಕಾಣಕತ್ತಿ ಬೇನಿ, ನಿಂದು ಏನೋ ನನಗಿದಿಲ್ಲ. ನಾನು ಹೇಳಿದ್ದು ನನಗೆ ಇಲ್ಲಿ ಕೆಲಸ ಮಾಡಿ ಸುಸ್ತಾಗಿ ನಿನಗೆ ಗೊತ್ತಲ್ಲ ಆಯಾಸ ಆಕತ್ತಂತೇಳಿ ನನಗೆ ಬೇಸರ ಬಂದು ಬಿ. ಅದಕ್ಕೆ ನಾಳಿಂದ ಅಂಗಡ್ಯಾಗ ಇರ್ಬೇಕಲ್ಲ. ಹ್ಞೂ ಯವ್ವ, ಮತ್ತು ನೀನು ಬಿಟ್ಟು ಬರ್ತಾನೆ ನಡಿ, ಇಲ್ಲಾಂದ್ರೆ ನನ್ನ ದೋಸ್ತನ ಕಳಿಸ್ಲೇನು?
ಬೇಡಪ್ಪ, ನೀನ ಬಿಟ್ಟು ಬರ್ ನಡಿ. ನನ್ನ ಆಟ ಮನೆಗೆ ಬಂದು ಶರ್ಬತ್ ಮಾಡ್ಯಾನ, ಶರ್ಬತ್ ಕುಡಿದು ಬರುವಂತೆ. ಹ್ಞೂ
ಹ್ಞೂ ನಡಿಬೆ ಮಚ್ಚ, ಆಟ ಒನ್ ಬಿಟ್ಟು ಬರ್ತಾನಲೆ. ಹ್ಞೂ ಹ್ಞೂ ಆಯಿತು, ಹೋಗಿ ಬಾ. ಆಂಟಿ, ನಾನು ನಿಮ್ಗೆ ಒಂದು ಸಲ ಒಂದು ಫೋನ್ ಮಾಡಿ ಮಾತಾಡ್ತೇನೆ, ನೀವು ಮನೆಗೆ ಹೋಗಿರಿ.
ಹ್ಞೂ ಆಯ್ತಪ್ಪ. ಏನ ಇದ್ರ ಬಗ್ಗೆ
ಮಾತಾಡೋದೈತ್ರಿ, ಅದನ್ನು ನಾನು ಮಾತಾಡ್ತೀನಂತ ಖುಷಿದನ, ನೀವೇನು ಅನ್ಕೋಕ್ ಹೋಗ್ಬೇಡ್ರಿ. ಒಂದು ಸಲ ಮನೆಗೆ ಬರ್ತೀನಿ ತಗೋರಿ.
ಆಯ್ತು ತಗೊಳಪ್ಪ, ನಾ ಬರ್ಲೇನಪ್ಪ. ನಮಸ್ಕಾರ ನನ್ನ ಎಲ್ಲ ಫ್ರೆಂಡ್ಸ್ಗೂ. ಇವತ್ತಿನ ನಿಮ್ಮ ಕತೆ ಇಷ್ಟ ಆದರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡ್ರಿ. ಸಪೋರ್ಟ್ ಜಾಸ್ತಿನೇ ಇರಲಿ. ವಿಡಿಯೋಗಳು ಮೂರು ಮೂರು ಹಾಕಕತ್ತೀನಿ. ಹಾಂ, ಓಕೆನಾ? ಕತೆ ಹೆಂಗೆ ಅನ್ಸಕತ್ತದಂತ ನನಗೆ ಕಮೆಂಟ್ ಮಾಡಿರಿ. ನಿಮ್ಮ ಕಮೆಂಟ್ನ ನೋಡ್ಬಿಟ್ಟು ನಾನು ಲೈವಲ್ಲಿ ಬಂದು ನಿಮಗೂ ಒಂದು ಅದಕ್ಕೆ ಉತ್ತರ ಕೊಡ್ತೀನಿ, ಓಕೆನಾ? Thank you so much, bye bye, take care all ಅಂತ ಹೇಳ್ತಾ, ಬೆಳಗ್ಗೆ ಬಿಟ್ಟಿದ್ದ ವಿಡಿಯೋ ಮತ್ತು ಈಗ ಬಿಡೋ ವಿಡಿಯೋ ಹೇಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ಬಾಯ್ ಬಾಯ್.